Audio Jungle. Audio Jungle.
Jamkhandi ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ ಒನ್ ಜಮಖಂಡಿ ಶಾಲೆಯಲ್ಲಿ ಜರುಗಿದ ಬಡ ಪ್ರತಿಭಾವಂತ ಮಕ್ಕಳ ದತ್ತು ಸ್ವೀಕಾರ ಸಮಾರಂಭ. ಮಾತೋಶ್ರೀ ಶಾರದಾ ಸೇವಾ ಸಮಿತಿ ಸಾವಳಗಿ ಜಮಖಂಡಿ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾತೋಶ್ರೀ ಶಾರದಾ ಸೇವಾ ಸಮಿತಿ ಸಾವಳಗಿ ಜಮಖಂಡಿ ಇವರಿಂದ ಬಡ ಹಾಗೂ ಜಾಣ ಮಕ್ಕಳ ಶೈಕ್ಷಣಿಕ ದತ್ತು ಸ್ವೀಕಾರ ಸಮಾರಂಭ ನೆರವೇರಿತು. ಹಣಕಾಸಿನ ಅನಾನುಕೂಲತೆಯಿಂದ ಪ್ರತಿಭಾವಂತ ಮಕ್ಕಳು ಮಧ್ಯದಲ್ಲೇ ಶಾಲೆ ಬಿಡುವ ಸಾಧ್ಯತೆ ಇರುವುದರಿಂದ ಇದನ್ನು ಮನಗೊಂಡು ಮೂರು ಮಕ್ಕಳಿಗೆ ವರ್ಷದ ಕಲಿಕೆಗೆ ಬೇಕಾಗುವ ಎಲ್ಲ ಕಲಿಕಾ ಸಾಮಗ್ರಿ ಕೊಡುವುದಾಗಿ ಶ್ರೀ ನಾರಾಯಣ್ ಕುಲಕರ್ಣಿ ಶಿಕ್ಷಕರು ತಿಳಿಸಿದ್ದಾರೆ.
ಶಾಲೆ ಒಳಗೂ ಹಂಗೆ ಒಬ್ಬ ಶಿಕ್ಷಕನಾಗಿ ಹೇಳ್ತೇನೆ, ನೀವು ಇಲ್ಲ ಅಂದ್ರ ನಮ್ದು ಏನೂ ಇಲ್ಲ.
ಇದೇ ಸಂದರ್ಭದಲ್ಲಿ ಪರಿಸರ ಜಾಗೃತಿಗಾಗಿ ಮಕ್ಕಳಿಗೆ ಸಸಿಗಳನ್ನು ಕೂಡ ವಿತರಿಸಲಾಯಿತು.
ನಮ್ಗೇನ್ ಸರ್ಕಾರ ಕೊಡಾಕ್ ಕೊಡ್ತದ ಅದೆಲ್ಲ ನಿಮ್ಮದು. ನೀವು ಕೊಟ್ಟಿರ್ತಕ್ಕಂಥ ಅದೊಂದು ಆಶೀರ್ವಾದ.
ಕಾರ್ಯಕ್ರಮದಲ್ಲಿ ಶ್ರೀ ಎಂ ಡಿ ಮಡ್ಡಿ ಸಿಪಿಐ ಸಾಹೇಬರು ಮಕ್ಕಳಿಗೆ ಉಪಕರಣಗಳನ್ನು ವಿತರಿಸಿ ಶಿಕ್ಷಣದ ಮಹತ್ವ ಹಾಗೂ ಮಾತೋಶ್ರೀ ಶಾರದಾ ಸೇವಾ ಸಮಿತಿ ಕಾರ್ಯದ ಬಗ್ಗೆ ಮಾತನಾಡಿ, ಒಂದು ವರ್ಷದ ಅವಧಿಗೆ ದತ್ತು ಮಕ್ಕಳಿಗೆ ಬೇಕಾಗುವ ಕಿಟ್ಗಳನ್ನು ಕೊಡುವುದರ ಜೊತೆಗೆ ಆ ವರ್ಷದುದ್ದಕ್ಕೂ ಬೇಕಾಗುವ ಎಲ್ಲ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವುದನ್ನು ಕೇಳಿ ಬಹಳ ಸಂತೋಷವಾಯಿತು.
ಇವತ್ತು ಮನೆಯೊಳಗ ಪ್ರತಿದಿವಸ ಅಡಿಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ದೇವ್ರಿಗೆ ಏನ್ ಮಾಡ್ತೀವಿ ಹೇಳ್ರಿ? ಏನ್ ಮಾಡ್ತೀವಿ? ನೈವೇದ್ಯ ತೋರಿಸ್ತೀವಿಲ್ಲ, ನೈವೇದ್ಯ ತೋರಿಸ್ತೀವಿಲ್ಲ. ನಾವು ದೇವ್ರಿಗೆ ಏನೂ ಅಲ್ಲ, ತಂದೆ ಸಮಾನ ಇರ್ತಕ್ಕಂಥ ಮಡದಿ ಸರವರನ್ನು ಕೂಡ ಪ್ರೀತಿಯಿಂದ
ಅವರೇ ಆ ಒಂದು ಯೋಜನೆ ಹಾಕಿಕೊಂಡಿದ್ದಾರೆ. ಅದರ ಸದುಪಯೋಗ ಪಡೆದುಕೊಂಡು ತಾವೆಲ್ಲರೂ ಮುಂದೆ ಬರಬೇಕು ಎಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಎಂದು ನಮ್ಮ ಹೆಮ್ಮೆಯ ಜಮಖಂಡಿಯ ಸಿಪಿಐ ಎಂ ಡಿ ಮಡ್ಡಿ ಸಾಹೇಬರ ಮನದಾಳದ ಮಾತು. ನಾರಾಯಣ ರಾಘವೇಂದ್ರ ಕುಲಕರ್ಣಿ ಶಿಕ್ಷಕರು ಬಡ ಪ್ರತಿಭಾವಂತ ವಿದ್ಯಾರ್ಥಿ ಮಕ್ಕಳನ್ನು ದತ್ತು ಪಡೆದು ಅವರ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದು ಹೀಗೆ: ನಾವು ಮಾತೋಶ್ರೀ ಶಾರದಾ ಸೇವಾ ಸಮಿತಿ ಮಾಡಿಕೊಂಡು ಪ್ರತಿ ವರ್ಷ ನಮ್ಮ ಕೈಲಾದಷ್ಟು ಬಡ ಪ್ರತಿಭಾವಂತ ವಿದ್ಯಾರ್ಥಿ ಮಕ್ಕಳಿರುತ್ತಾರೆ, ಅಂತಹ ಮೂರು ಮಕ್ಕಳನ್ನು ದತ್ತು ತಗೊಂತೀನಿ. ಈ ವರ್ಷ ನಂಬರ್ ಒನ್ ಶಾಲೆಯ ಜಮಖಂಡಿಯ ಮೂರು ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ವರ್ಷದುದ್ದಕ್ಕೂ ಅವರಿಗೆ ಶೈಕ್ಷಣಿಕವಾಗಿ ಶಿಕ್ಷಣ ಕಲಿಯಲಿಕ್ಕೆ ಖರ್ಚು ವೆಚ್ಚಗಳನ್ನು ಹಾಗೂ ಸಮವಸ್ತ್ರ ಸಹಿತ ಪ್ರವಾಸ, ಇವರಿಗೆ ಬೇಕಾದಂತಹ ಪೆನ್ನು, ಪೆನ್ಸಿಲ್, ನೋಟ್ಬುಕ್ಗಳು, ಪುಸ್ತಕಗಳು ಇವೆಲ್ಲ ಆದಿಯಾಗಿ ಮೂರು ಆಸಕ್ತ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಕೊಡ್ತಕ್ಕಂತಹ ಕೆಲಸ ಮಾಡುತ್ತಿದ್ದೇನೆ.
ನಮ್ಮ ಹೆಸರು ನಾರಾಯಣ ರಾಘವೇಂದ್ರ ಕುಲಕರ್ಣಿ ಅಂತ. ನಾವು ಮಾತೋಶ್ರೀ ಶಾರದಾ ಸೇವಾ ಸಮಿತಿ ಅಂತ ತಿಳ್ಕೊಂಡು ಮಾಡಿಕೊಂಡು ಪ್ರತಿ ವರ್ಷ ನಮ್ಮ ಕೈಲಾದಷ್ಟು ಮಕ್ಕಳಿಗಾಗಿ ಯಾರು ಬಡ ಮಕ್ಕಳು ಇರ್ತಾರೆ, ಪ್ರತಿಭಾವಂತ ಮಕ್ಕಳು ಇರ್ತಾರೆ, ಅಂಥ ಒಂದು ಮೂರು ಮಕ್ಕಳನ್ನು ದತ್ತಕ್ಕೆ ತಗೋತೀವಿ. ವರ್ಷದುದ್ದಕ್ಕೂ ಅವ್ರಿಗೇನು ಖರ್ಚು ವೆಚ್ಚಗಳಿರ್ತಾವಲ್ರಿ ಶೈಕ್ಷಣಿಕವಾಗಿ ಶಿಕ್ಷಣ ಕಲೀಲಿಕ್ಕೆ ಯೂನಿಫಾರ್ಮ್ ಹಿಡ್ಕೊಂಡು ಪ್ರವಾಸ ಬೇಕಾಗ್ತಕ್ಕಂಥ ನೋಟ್ಬುಕ್ಗಳು, ಪುಸ್ತಕಗಳು, ಪೆನ್ನು, ಪೆನ್ಸಿಲು ಇವೆಲ್ಲ ಆದಿಯಾಗಿ ಒಂದು ಮೂರು ಜಾಣ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಕೊಡ್ತಕ್ಕಂಥ ಕೆಲಸವನ್ನು ಮೊದಲಿಂದ ಮಾಡ್ಕೊತ ಬಂದ್ವಿ. ಈ ವರ್ಷ ಕೂಡ ಇದನ್ನು ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ ಒನ್ ಜಮಖಂಡಿ ಶಾಲೆ ಒಳಗೆ ಮೂರು ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಆ ಮಕ್ಕಳಿಗೆ ಎಲ್ಲ ಕಲಿಕೋಪಕರಣಗಳನ್ನು ಕೊಡೋದ್ರ ಜೊತೆಗೆ ಇಡೀ ವರ್ಷದುದ್ದಕ್ಕೂ ಅವ್ರಿಗೆ ಏನು ಬೇಕಾಗ್ತದ ಅದನ್ನೆಲ್ಲ ಕೊಡ್ತಕ್ಕಂಥ ಹೊಣೆಗಾರಿಕೆಯನ್ನು ನಾವು ಹೊತ್ಕೊಂಡಿದ್ವಿ. ಇವತ್ತಿನ ದಿವಸ ಶ್ರೀ ಮಡ್ಡಿ ಅಂತ ತಿಳ್ಕೊಂಡು ಸಿ ಪಿ ಐ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಶ್ರೀಯುತ ಬಿ ಪಿ ಬಾಗೇನವರು ಅಂತ ತಿಳ್ಕೊಂಡು ಜಿಲ್ಲಾ ಅಧ್ಯಕ್ಷರು ಶಿಕ್ಷಕರ ಸಂಘ, ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿದ್ದರು. ಆಮೇಲೆ ಅಶ್ರಫ್ ಅಲಿ ಖಾದ್ರಿ ಅಂತ ತಿಳ್ಕೊಂಡು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಆಮೇಲೆ ಶಿವಾನಂದ್ ಕೊಣ್ಣೂರು ಅಂತ ತಿಳ್ಕೊಂಡು ಪತ್ರಕರ್ತರು ಹಾಗೂ ನಮ್ಮ ಶಾಲೆಯ ಹಿತೈಷಿಗಳು ಕಾರ್ಯಕ್ರಮದೊಳಗಿದ್ದರು. ನಿವೃತ್ತ ಸೈನಿಕರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಮಲಾಬಾದಿ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದರು. ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಬಳಗ ಹಾಗೂ ಮಕ್ಕಳು ಈ ಕಾರ್ಯಕ್ರಮವನ್ನು ನೋಡಿ ಸಂತೋಷಗೊಂಡರು. ನಾವು ಇದೇ ವರ್ಷನೇ ಇದನ್ನು ಮಾಡಿಲ್ರಿ, ಪ್ರತಿ ವರ್ಷವೂ ಮಾಡ್ಕೊತ ಬಂದೀವಿ. ಇನ್ನು ಮುಂದಾದರೂ ಸಹಿತ ಮುಂದಾದರೂ ಸಹಿತ ಎಷ್ಟು ಭಗವಂತ ಎಲ್ಲಿವರೆಗೆ ಶಕ್ತಿ ಕೊಟ್ಟಾನೋ ಅಲ್ಲಿವರೆಗೆ ಇದನ್ನು ಮುಂದೆ ನಡ್ಸ್ಕೊಂಡು ಹೋಗಬೇಕು. ನಾವು ದುಡ್ದಂಥ ದುಡಿತದ ಹಣದೊಳಗೆ ಒಂದು ನಾಲ್ಕಾರು ರೂಪಾಯಿಗಳನ್ನು ಅಂಥ ಜಾಣ ಮಕ್ಕಳಿಗಾಗಿ ವಿನಿಯೋಗಿಸಿದ್ರೆ ಆ ಭಗವಂತ ಮೆಚ್ಕೋತಾನ, ಮಕ್ಕಳ ಕಲಿಕೆಗೆ ಪ್ರೋತ್ಸಾಹ ನೀಡಿದಂಗೆ ಆಗ್ತದೆ. ಇದೊಂದು ಆದರ್ಶ ಕೆಲಸ ಅಂತ ತಿಳ್ಕೊಂಡು ನಾವು ಹತ್ತಾರು ವರ್ಷಗಳಿಂದ ಇದನ್ನು ಮಾಡ್ಕೊತ ಬಂದೀವಿ. ಇನ್ನೂ ಕೂಡ ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಮಕ್ಕಳಿಗೆ ಹಣಕಾಸಿನ ತೊಂದರೆ ಇರ್ತದೆ, S L C P U ಸಿನಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ. ಅಂಥ ಮಕ್ಕಳಿಗೆ ಐದು ತಲಾ ಐದೈದು ನೂರು ರೂಪಾಯಿದಂತೆ ಸ್ಕಾಲರ್ಶಿಪ್ಗಳನ್ನು ನಾವು ಅವ್ರಿಗೆ ಹಾಕ್ತೀವಿ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಂ ಡಿ ಮಡ್ಡಿ ಸಿಪಿಐ ಹಾಗೂ
ಯಾಕಂದರೆ ಇಂಜಿನಿಯರಿಂಗ ಮೆಡಿಕಲ್ ಹೋದ್ರಂದ್ರೆ ಅಲ್ಲಿ ಬಡವರಿದ್ದರೂ ಸಹಿತ ಲೋನ್ಗಳು ಸಿಗ್ತಾವ, ಸಂಘ ಸಂಸ್ಥೆಗಳ ಸೌಲಭ್ಯಗಳು ಸಿಗ್ತಾವ, ಸ್ಕಾಲರ್ಶಿಪ್ ಅಂತ ಸಿಗ್ತಾವ, ಎಜುಕೇಷನ್ ಲೋನ್ ಅಂತ ಇರ್ತದೆ.
ಬಿ ಸಿ ಬಾಗೇಣ್ಣವರ್ ಜಿಲ್ಲಾ ಅಧ್ಯಕ್ಷರು ಶಿಕ್ಷಣ ಸಂಘ, ಅಶ್ರಫ್ ಅಲಿ ಖಾದ್ರಿ ಎಸ್ಡಿಎಂಸಿ ಅಧ್ಯಕ್ಷರು, ಶಿವಾನಂದ್ ಕೊಣ್ಣೂರ್ ಹಿರಿಯ ಪತ್ರಕರ್ತರು ಹಾಗೂ ನಮ್ಮ ಶಾಲೆಯ ಹಿತೈಷಿಗಳು ಹಾಗೂ ನಿವೃತ್ತ ಸೈನಿಕರಾದ ಬಸವರಾಜ್ ಮಲಾಬಾದಿ ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ಬಳಗ ಹಾಗೂ ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಸಂತಸಗೊಂಡರು.
ಈ S L C P U C ಮಕ್ಕಳಿಗೆ ಏನೂ ಇಲ್ಲ. ಕಲಿಕೆಗೆ ಉತ್ತೇಜನ ಕೊಡೋ ಸಲುವಾಗಿ ನಾವು ನಿರಂತರವಾಗಿ ಇದನ್ನೂ ಮಾಡ್ಕೊತ ಬಂದೀವಿ. ಎಲ್ಲಿವರೆಗೆ ಭಗವಂತ ಶಕ್ತಿ ಕೊಡ್ತಾನೋ ಅಲ್ಲಿ ತನಕ ನಿರಂತರವಾಗಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಸಂಕಲ್ಪವನ್ನು ನಾವು ಮಾತೋಶ್ರೀ ಶಾರದಾ ಸೇವಾ ಸಮಿತಿ ವತಿಯಿಂದ ಮಾಡಿದ್ವಿ.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.